ಗಣೇಶನಿಗೆ ಗರಿಕೆ ಅರ್ಪಿಸೋದ್ರ ಹಿಂದಿದೆ ಈ ಕಥೆ. ಮೋದಕ ಪ್ರಿಯನ ಆಹಾರ ಪ್ರೀತಿ ಸಹ ಇದು. ವಿಘ್ನ ವಿನಾಯಕ ಗಣೇಶ ನಮ್ಮೆಲ್ಲರ ಕಷ್ಟಗಳನ್ನ ಪರಿಹರಿಸುವ ಗಣೇಶ ಅತ್ಯಂತ ಸರಳ ಜೀವಿ. ಆತನಿಗೆ ಮೌಲ್ಯ ವಸ್ತುಗಳನ್ನ ಕೊಟ್ಟಿ ಮೆಚ್ಚಿಸುವ ಅವಶ್ಯಕತೆ ಇಲ್ಲ. ಬದಲಾಗಿ ಇಪ್ಪತ್ತೊಂದು ಗರಿಕೆಗಳನ್ನ ಕೊಟ್ರೆ ಸಾಕು, ಆತ ಸಂತೃಪ್ತಿ ಆಗ್ತಾನೆ. ಹಾಗಾದ್ರೆ ಗಣಪತಿಗೆ ಗರಿಕೆ ಯಾಕೆ ಇಷ್ಟ ಅನ್ನೋದ್ರ ಬಗ್ಗೆ ಹೇಳ್ತೀವಿ ಈ ಸ್ಟೋರಿ ನೋಡಿ. ಗಣೇಶನಿಗೆ ಗರಿಕೆ ಯಾಕೆ ಇಷ್ಟ? ಗಣಪತಿ ಮೂರ್ತಿ ಪ್ರತಿಷ್ಠಾಪಿಸಿ ಗಜವಸ್ತ್ರವನ್ನ ಏರಿಸಿದ ಬಳಿಕ ಇಪ್ಪತ್ತೊಂದು ಗರಿಕೆ ಒಂದು ಕಟ್ಟಿನಲ್ಲಿ ಇರುವಂತೆ ಎರಡು ಕಟ್ಟುಗಳಲ್ಲಿ ಕಟ್ಟಿ ಅದನ್ನ ಗಣಪತಿಗೆ ಏರಿಸಬೇಕು. ಒಂದು ದಂತಕಥೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಅನಲಾಸುರ ಎಂಬ ರಾಕ್ಷಸನಿದ್ದನು. ಋಷಿ ದೇವತೆಗಳಿಂದ ಹಿಡಿದು ಮನುಷ್ಯರವರೆಗೆ ಎಲ್ಲರೂ ಅವನ ದುಷ್ಕೃತ್ಯಗಳಿಂದ ತೊಂದರೆಗೀಡಾಗಿದ್ರು. ಅನಲಾಸುರ ಎಲ್ಲರನ್ನೂ ಜೀವಂತವಾಗಿ ನುಂಗ್ತಾ ಇದ್ದ. ದೇವತೆಗಳೆಲ್ಲರೂ ಕೂಡ ಶಿವನ ಮೊರೆ ಹೋಗ್ತಾರೆ. ರಾಕ್ಷಸ ಅನಲಾಸುರನನ್ನ ವಧಿಸುವಂತೆ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅನಲಾಸುರ ಎಂಬ ರಾಕ್ಷಸನನ್ನ ನಾಶಪಡಿಸಲು ಗಣೇಶನಿಗೆ ಮಾತ್ರ ಸಾಧ್ಯ ಅಂತ ಶಿವ ಹೇಳ್ತಾನೆ. ಗಣಪತಿಯ ಎದೆಯುರಿ ಶಮನ. ಎಲ್ಲ ದೇವತೆಗಳು ಒಟ್ಟಾಗಿ ಗಣೇಶನ ಪ್ರಾರ್ಥನೆ ಮಾಡ್ತಾರೆ. ಅನಲಾಸುರ ರಾಕ್ಷಸನ ನಾಶಕ್ಕಾಗಿ ವಿನಂತಿ ಮಾಡ್ಕೊಳ್ತಾರೆ. ಆಗ ಗಣೇಶನು ರಾಕ್ಷಸನನ್ನ ನುಂಗಿಬಿಟ್ಟನು. ರಾಕ್ಷಸನನ್ನ ನುಂಗಿದ ಗಣಪತಿಗೆ ಎದೆಯುರಿ ಪ್ರಾರಂಭ ಆಗುತ್ತೆ. ಆಗ ಋಷಿ ಕಶ್ಯಪ ಮಹರ್ಷಿಗಳು ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ತಿನ್ನಲು ಕೊಟ್ಟರು. ಆಗ ಗಣಪತಿಯ ಎದೆಯುರಿ ಶಮನ ಆಯಿತು. ಅಂದಿನಿಂದ ಗಣಪತಿಗೆ ಗರಿಕೆ ಅರ್ಪಿಸೋದು ವಾಡಿಕೆ ಆಯಿತು. ಗಣೇಶ ಭೋಜನ ಪ್ರಿಯ, ಆತನಿಗೆ ಬಗೆ ಬಗೆಯಾದ ತಿಂಡಿ ತಿನಿಸುಗಳನ್ನ ಕೊಟ್ಟು ಸಮೃದ್ಧಿ ಮಾಡಬೇಕು. ಅದರ ಜೊತೆಯಲ್ಲಿ ಗಣೇಶನಿಗೆ ಮೋದಕ ಅಂದ್ರೆ ಬಲು ಇಷ್ಟ. ಮೋದಕವನ್ನ ನೀವು ನೀಡದೇ ಇದ್ರೆ ಗಣೇಶ ಮುನ್ಸ್ಕೊಳ್ತಾನೆ ಎಂಬ ನಂಬಿಕೆ ಇದೆ. ಒಂದೊಂದು ಪುರಾಣಗಳಲ್ಲಿ ಮೋದಕದ ವಿಚಾರವಾಗಿ ಒಂದೊಂದು ಕತೆ ಇದೆ. ಆದ್ರೆ ಮೋದಕ ಗಣೇಶನ ಹೊಟ್ಟೆ ತುಂಬಿಸಿದ್ದು ಮಾತ್ರ ನಿಜ. ದಂತಕಥೆಗಳ ಪ್ರಕಾರ ಗಣೇಶ ತನ್ನ ಅಜ್ಜಿಯ ಮನೆಗೆ ಹೋದ ಸಂದರ್ಭದಲ್ಲಿ ಗಣೇಶನಿಗೆ ಹೊಟ್ಟೆ ತುಂಬಿಸಲು ಅಜ್ಜಿ ಬಗೆ ಬಗೆಯಾದ ತಿಂಡಿ ತಿನಿಸುಗಳನ್ನ ಮಾಡಿಕೊಟ್ರು ಸಾಲ್ತಾ ಇರಲಿಲ್ಲ. ಹೀಗಾಗಿ ಪಾರ್ವತಿ ಇಪ್ಪತ್ತೊಂದು ಮೋದಕಗಳನ್ನ ನೀಡಿ ಗಣೇಶ ಸಂತೃಪ್ತ ಆಗ್ತಾನೆ ಎಂದಾಗ ಗಣೇಶನಿಗೆ ಮೋದಕಗಳನ್ನ ನೀಡಿ ಖುಷಿಪಡಿಸಲಾಯಿತು. ಅಂದಿನಿಂದ ಇಲ್ಲಿಯವರೆಗೂ ಗಣೇಶನಿಗೆ ಮೋದಕ ನೀಡಿದ್ರೆ ಮಾತ್ರ ಗಣಪತಿ ಖುಷಿ ಆಗ್ತಾನೆ ಎಂಬ ನಂಬಿಕೆ ಇದೆ.